ವಿಟಮಿನ್ಗಳಿಂದ ಸಮೃದ್ಧವಾಗಿರೋ ವಿಶೇಷ ರುಚಿ ಮತ್ತು ಗಮ್ಲಿರೋ ಜ್ಯೂಸ್ ಇದು. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇದು ಪ್ಯಾಷನ್ ಫ್ರೂಟ್ ಬಳ್ಳಿ. ಮೊನ್ನೆ ನನ್ನ ಫ್ರೆಂಡ್ ಮನೆಗೆ ಹೋದಾಗ ಅವ್ರ ಮನೆಯಲ್ಲಿ ಈ ಬಳ್ಳಿನಲ್ಲಿ ಗಿಡದ ತುಂಬ ಕಾಯಿ ಬಿಟ್ಟಿತ್ತು. ಅವ್ರನ್ನ ಕೇಳಿ ಸುಮಾರು ಒಂದು 7-8 ಹಣ್ಣನ್ನು ಕಿತ್ಕೊಂಬಂದೆ. ಇವು ಕಾಯಿ ಅಷ್ಟೇ, ಇನ್ನೂ ಹಣ್ಣಾಗಿರಲಿಲ್ಲ, ಒಂದು ಎರಡು ಅಷ್ಟೇ ಹಣ್ಣು ಸಿಕ್ಕಿದ್ದು.
ಹಣ್ಣಾಗಬೇಕಿತ್ತು, ಹಣ್ಣಿರೋದಿಲ್ಲ ಕಾಂಡ ಹತ್ತುತ್ತೆ ಹಂಗೋ ಗೊತ್ತಿಲ್ಲ.
ಕಾಯಿ ತೊಗೊಂಬಂದು ಮನೆಯಲ್ಲಿ ಇಟ್ಟ ಮೇಲೆ ಒಂದು 5-6 ದಿನಕ್ಕೆ ಎಲ್ಲವೂ ಹಣ್ಣಾಗ್ತಾ ಬಂತು.
ಇಲ್ಲ.
ನೋಡಿ, ಇದು ಸ್ವಲ್ಪ ಹಣ್ಣಾಗಿದೆ ಅಷ್ಟೇ, ಇನ್ನೂ ದ್ವಾರಗಾಯಿ ಅಂತಾರಲ್ಲ ಆ ಥರ ಇದೆ.
ದ್ವಾರಕಾಯಿ. ಹಣ್ಣಾಗುತ್ತಂಗೆ.
ಇದರಲ್ಲಿ ವಿಟಮಿನ್ಗಳು ಹೇರಳವಾಗಿರುತ್ತೆ. ಅದರಲ್ಲೂ ವಿಟಮಿನ್ ಸಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಹಣ್ಣಿನ ಜ್ಯೂಸನ್ನು ಕುಡಿಯೋದು ದೇಹಕ್ಕೆ ಒಳ್ಳೆಯದು. ಮೇಲ್ಗಡೆ ಹಣ್ಣು ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ, ಆದರೆ ಈ ಥರ ಕಲರ್ ಬಂದಮೇಲೆ ಕಟ್ ಮಾಡಿದರೆ ಒಳಗಡೆ ಹಣ್ಣಾಗಿರುತ್ತೆ. ಇದ್ರ ತಿರುಳು ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ ಈ ಥರ ಇರುತ್ತೆ. ಎಲ್ರಿಗೂ ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಹುಳಿ ಸ್ವಲ್ಪ ಪರವಾಗಿಲ್ಲ, ತಿಂತೀವಿ ಅನ್ನೋರಿಗೆ ಚೆನ್ನಾಗಿರುತ್ತೆ. ಒಳಗಡೆ ತಿರುಳು ನೋಡಿ ಈ ಥರ ಇರುತ್ತೆ. ಎಲ್ಲ ಹಣ್ಣುಗಳನ್ನೂ ನಾನು ಕಟ್ ಮಾಡಿ ಇಡ್ತಾ ಇದ್ದೀನಿ. ಇದರ ತಿರುಳನ್ನು ತೆಗೆದು ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ಫ್ರೀಜರಲ್ಲಿಟ್ಟರೆ ಬೇಕಾದಾಗ ತೊಗೊಂಡು ಜ್ಯೂಸ್ ಮಾಡ್ಬೋದು. ಮುಂಚೆ ನನ್ನ ಹತ್ರನೂ ಇದು ಗಿಡ ಇತ್ತು, ಆದರೆ ಯಾವುದೋ ಕಾರಣದಿಂದ ಅದು ಒಣಗೋಗ್ಬಿಡ್ತು. ಮತ್ತು ಅದ್ರದ್ದು ಸಸಿ ನಾನು ಮಾಡ್ಕೊಳಕ್ಕಾಗಿರಲಿಲ್ಲ. ಮೊನ್ನೆ ಇವ್ರ ಮನೆಗೆ ಹೋದಾಗ ಅವ್ರ ಹತ್ರ ಒಂದು ಕಟಿಂಗ್ ಕೇಳಿ ತೊಗೊಂಬಂದಿದ್ದೀನಿ, ಹಾಕಿದ್ದೀನಿ. ಮೋಸ್ಟ್ಲಿ ಮುಂದಿನ ವರ್ಷದಷ್ಟೊತ್ತಿಗೆ ನಮ್ಮನೆಯಲ್ಲೂ ಈ ಹಣ್ಣು ಸಿಕ್ಕತ್ತೆ. ಒಂದು 8 ಹಣ್ಣಿಂದು ತಿರುಳು ಇದು. ಇದರಲ್ಲಿ ನಾನೀಗ ಒಂದು 2 ಸ್ಪೂನ್ನಷ್ಟು ತೆಗೆದು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಒಂದು 2-3 ಸುತ್ತು ರುಬ್ಬಿ ಅದನ್ನೊಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ನೋಡಿ, ಇಷ್ಟ ಆಗಿದೆ. ಆದರೆ ಬೀಜ ಪೂರ್ತಿ ನುಣ್ಣಗಾಗಿರಲ್ಲ, ಅದು ತರ್ತರಿಯಾಗಿ ರುಬ್ಕೊಂಡಿರುತ್ತೆ. ಈಗ ಇದಕ್ಕೆ ಒಂದು 2 ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. ಒಂದು ಸಾರಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸಕ್ಕರೆ ಹಾಕ್ಕೋಬೇಕು. ನಾನು ಸುಮಾರು ಒಂದು 3 ಸ್ಪೂನ್ನಷ್ಟು ಸಕ್ಕರೆ ಹಾಕಿದ್ದೀನಿ. ಹುಳಿ ಏನಾದರೂ ಜಾಸ್ತಿ ಇದ್ದರೆ ಸ್ವಲ್ಪ ಸಕ್ಕರೆ ಅಂಶ ಜಾಸ್ತಿ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು 2ರಿಂದ 3 ಸ್ಪೂನ್ ಸಕ್ಕರೆ ಹಾಕಿದರೆ ಸಾಕು. ಇದೆಲ್ಲ ಚೆನ್ನಾಗಿ ಸಕ್ಕರೆ ಕರಗೋ ತನಕ ಮಿಕ್ಸ್ ಮಾಡಬೇಕು. ಆಮೇಲೆ ಇದನ್ನು ಸೋಸಿದರೆ ಮುಗೀತು. ಪ್ಯಾಷನ್ ಫ್ರೂಟ್ದು ಜ್ಯೂಸ್ ರೆಡಿ, ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಈ ಹಣ್ಣು ಅಥವಾ ಕಾಯಿ ನಿಮಗೆಲ್ಲಾದ್ರೂ ಸಿಕ್ಕಿದರೆ ಖಂಡಿತ ಬಿಡಬೇಡಿ, ತೊಗೊಂಬಂದು ಜ್ಯೂಸ್ ಮಾಡ್ಕೊಂಡು ಕುಡಿದು ನೋಡಿರಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೂ ಒಳ್ಳೆಯದು. ಜ್ಯೂಸು ಕುಡಿಲಿಕ್ಕೆ ಕೋಲ್ಡ್ ಬೇಕು ಅಂತ ಅನಿಸಿದರೆ ಐಸ್ ಕ್ಯೂಬ್ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ನಮ್ಮಲ್ಲಿ ಈಗ ಸ್ವಲ್ಪ ಚಳಿ ಇರೋದ್ರಿಂದ ನಮಗೆ ಐಸ್ ಕ್ಯೂಬ್ ಬೇಡ ಅಂದರು, ಹಾಗಾಗಿ ನಾನು ಹಾಗೆ ಸರ್ವ್ ಮಾಡಿದೆ. ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಖಂಡಿತ ನಿಮ್ಮ ಮನೆಯಲ್ಲಿ ಈ ಹಣ್ಣು ಸಿಕ್ಕಿದಾಗ ಮಾಡಿ ನೋಡಿ. ಈ ಜ್ಯೂಸ್ದು ನ್ಯಾಚುರಲ್ ಕಲರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ಹಣ್ಣು ಸಿಕ್ಕಿದರೆ ಖಂಡಿತ ತಂದು ಜ್ಯೂಸ್ ಮಾಡ್ಕೊಂಡು ಕುಡಿದು ನೋಡಿ. ನಮಸ್ತೆ.